ನಮಸ್ತೆ ಸ್ನೇಹಿತರೆ, welcome back to my channel. ನಾನು ನಿನ್ನೆ ಬ್ಲಾಗ್ದಾಗ ಹೇಳಿದ್ದೆ ಫ್ರೆಂಡ್ಸ, ಎಷ್ಟು ಅಮೌಂಟ್, ಎಷ್ಟು ಜನ ಅದೀವಿ ಏನು ಅಂತ ನೆಕ್ಸ್ಟ್ ಬ್ಲಾಗ್ದೊಳಗೆ ಹೇಳ್ತೀನಿ ಅಂತ ಹೇಳಿ. ಸೊ ಬರ್ರಿ, ಈ ಬ್ಲಾಗನ್ನು ಕೊನೆಯವರೆಗೂ ನೋಡಿರಿ, ನಿಮಗೂ ಗೊತ್ತಾಗ್ತದೆ, ನಿಮಗೂ ಕೂಡ ಒಂದು ಏನಾದರೂ ಮೋಟಿವೇಶನ್ ಸಿಕ್ಕರೆ ಖುಷಿ ಆಗುತ್ತೆ. ಮೋಟ್ರದೊಂದು ಪೈಪ್ ಉಚ್ಚಿರ್ಬೇಕ್ರಿ ಫ್ರೆಂಡ್ಸ್. ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಕುಡಿಯೋ ನೀರು ಬಂದವ ಇವತ್ತು, ಹಂಗಾಗಿ ತಳ ಮೋಟ್ರ್ ಚಾಲೂ ಮಾಡ್ಯಾರಿ. ಅದು ಪೈಪ್ ಹೊರಗೆ ಬಿದ್ದದ್ದು ಕಾಣಿಸ್ತದ, ಹಂಗಾಗಿ ನೀರೆಲ್ಲ ಹರಿದೊಂಟಾವ ನೋಡ್ರಿ. ಈಗ ಯಜಮಾನ್ರು ಇವತ್ತು ಸೋಮವಾರ ಸೂಟಿ ಮನೆಗಿದ್ರು, ಲೇಟನ ಆಗೈತೆ ಬಿಡ್ರಿ, ಹುಡುಗರು ಸಾಲಿಗೆ ಹೋಗ್ಯಾವ. ಮತ್ತು ಇವತ್ತು ಮಧ್ಯಾಹ್ನಕ್ಕೆ ಲಗುಟ್ ಬರ್ತಾರ, ಮಂತ್ ಎಂಡ್ ಐತೆ ನೋಡ್ರಿ, ಅದಕ್ಕೋಸ್ಕರ ಬುತ್ತಿ ಮಾಡಿ ಕಟ್ಟಿಲ್ಲ. ಇವಾಗ ನೋಡ್ರಿ ನೀರು ಅಲ್ಲಿ ತನಕ ಹರ್ಕೋತ ಹೋಗ್ಯಾವ. ನೀರು ಬಂದಿನ ಎಲ್ಲ ಈ ಥರ ಆಗ್ಬಿಡ್ತೈತೆ ನೋಡ್ರಿ, ಎಲ್ಲ ಕೆಸರು ಕೆಸರು ಥರಾನೇ ಆಗ್ಬಿಡ್ತದ. ನೀರೊಂದು ಜಾಸ್ತಿ ಹೋದವಲ್ಲ, ಮತ್ತಿಟ್ಟು ರಾಡಿ ರಾಡಿ ಆದಂಗೆ ಆಗ್ಬಿಡ್ತದ ನೋಡ್ರಿ. ಇವತ್ತು ಮೋಡ ಮುಸುಕಿದ ವಾತಾವರಣನೇ ಐತೆ ನೋಡ್ರಿ ಫ್ರೆಂಡ್ಸ. ಸ್ನೇಹಿತರೆ, ನಂದು ಈಗ ಜಳಕ್ಕೆಲ್ಲನ ಆಗೈತ್ರಿ, ಪೂಜೆನೇ ಆಗೈತಿ, ಒಗ್ಯಾಣನು ಒಗ್ದೀನಿ. ಒಗ್ಯಾಣ ಒಗದೇನೆ ಡೈರೆಕ್ಟ್ ಡೈರೆಕ್ಟ್ ಜಳಕ ಮಾಡೀನಿ. ಇನ್ನೂ ಒಗ್ಯಾಣ ಒಣಾಕ್ಬೇಕ್ರಿ. ಮಕ್ಕಳು ಬರ್ತಾರೆ, ಅಷ್ಟೊತ್ತಿಗೆ ಏನಾದರೂ ಅಡುಗೆ ಮಾಡಿದ್ರೆ ಆಯ್ತು ಅಂತೇಳಿ ನಾವು ನಾಷ್ಟ ಮಾಡಿದ್ವಿ, ಸುಸ್ಲ ಮಾಡ್ಕೊಂಡಿದ್ವಿ. ಅದನ್ನೇನು ವಿಡಿಯೋ ಮಾಡ್ಕೊಂಡಿದ್ದಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್, ಹಂಗಾಗಿ. ಮತ್ತು ಪೂಜೆನೂ ಆಗೈತಿ, ಸಿಂಪಲ್ ಪೂಜೆ ರೀ. ಹೂವು ಇದ್ದಾಗ ಏರ್ಸೋದು, ಇಲ್ಲಿಕಂದ್ರೆ ಇಷ್ಟದ್ರೊಳಗೆ ಭಕ್ತಿ ತೋರ್ಸೋದು ನೋಡ್ರಿ. ಮೈದಾ ಹಿಟ್ಟು ತರಿಸಿದ್ದೆ ಕಿರಾಣಿ ಮಾಲ್ದೊಳಗೆ, ಶೇಂಗಾನು ತರಿಸೀನಿ ರೀ, ಉರಿಬೇಕು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಸೋಡಾ, ಒಂದು ಸ್ವಲ್ಪ ಉಪ್ಪು, ಮೈದಾ ಹಿಟ್ಟು, ಬಾರಣೆ ಮೈದಾ, ಒಂದು ನಾಲ್ಕಣೆ ರವೆ ಹಾಕೀನಿ ರೀ. ಹಾಕಿ ಈಗ ಸ್ವಲ್ಪ ಅದನ್ನು ಕಲಸ್ಬೇಕು ಗಟ್ಟಿಯಾಗಿ. ಊರಿಂದ ಬರತ್ನ್ಯಾಗ ಬೆಣ್ಣೆ ತೊಗೊಂಡು ಬಂದಿದ್ನೆಲ್ಲ, ಅದನ್ನು ಕಾಸಿದ್ರೆ ಆಯಿತು ಅಂತೇಳಿ ಫ್ರಿಜ್ನಾಗ ಇಟ್ಟಿದ್ನೆಲ್ಲ, ಅದು ಒಂದು ಸ್ವಲ್ಪ ಗಟ್ಟಿ ಭಾಳ ಆಗೈತಿ, ತಿಳಿ ಆಗಲಿ ಅಂತೇಳಿ ಇದು ಮಾಡೀನಿ ರೀ. ಉಪ್ಪು ನಿನ್ಗೆ ಗೊತ್ತಾಗಲ್ಲ, ನೀನು ಹೋಗೋಣ ಹಾಕಲ್ಲ ಹಂಗೆ ತೊಳಿತೆ ಅಂತ ಅವು ಬರಾಗ ಉಪ್ಪುನ ಹಾಕಿ ಕಳ್ಸ್ಯಾಡ್ರಿ. ಇದೊಂದು ಸ್ವಲ್ಪ ಈಗ ತಿಳಿ ಆಯ್ತಪ್ಪ ಅಂದ್ರೆ ಆಮೇಲೆ ಬೆಣ್ಣೆ ಕಾಸ್ತೀನಿ. ಅನ್ನಕ್ಕೆ ಇಟ್ಟೀನಿ ಸದ್ಯಕ್ಕೀಗ, ಅನ್ನ ಆಗಕ್ಕೆ ಬಂದೈತಿ. ಎಟ್ಟು ಮಾಡಿದ್ರು ಈಗ ಸ್ವಲ್ಪ ಉಳ್ದ ಉಳಿತೈತಿ ನೋಡ್ರಿ. ಎಷ್ಟು ಕಡಿಮೆ ಮಾಡ್ತೀನಿ ಅಂದ್ರೂ ಸ್ವಲ್ಪ ಉಳ್ದ ಬಿಡುತ್ತಾ, ಚೆಲ್ಲಂಗಿಲ್ಲ ಮತ್ತು ವೇಸ್ಟು ಮಾಡಂಗಿಲ್ಲ. ಅದನ್ನ ಹೊಳ್ಳಿ ಉಳ್ದಿದ್ದು ತಂಗ್ಳದ್ ನಾ ತಿಂತೀನಿ, ಏನರ ಬಿಸಿ ಮಾಡಿದ ಮಕ್ಕಳಿಗೆ ಗಂಡಗ ಕೊಡ್ತೀನಿ. ಸ್ವಲ್ಪ ಉಳ್ಳಾಗಡ್ಡಿ ನೀನು ನಾಷ್ಟಕ್ಕೆ ಹೆಚ್ಚಿಗಾಗಿದ್ದು ನೋಡ್ರಿ, ಅವನ್ನೀಗ ನೀರಾಗ ಈ ಥರ ಇದು ಮಾಡೀನಿ ರೀ, ಅವು ನೀವು ಯೂಸ್ ಮಾಡ್ಕೊಳಕ್ಕೆ ಬರ್ತದೆ ಅಂತೇಳಿ. ಸೊ ಅದಾದ್ಮ್ಯಾಗ ಬಾಂಡೆ ಕುಂತಾವ್ರಿ. ಬಾಂಡೆ ನೈಟ್ ತಿಕ್ಬೇಕಂದ್ರೆ ಸುಸ್ತದಂಗೆ ಆಗ್ಬಿಡ್ತು, ಹಾಗಾಗಿ ತಿಕ್ಕೋದಾಗಲಿಲ್ಲ. ಬೆಳಗ್ಗೆ ಸ್ವಲ್ಪ ನಿವಾಂತ ಇದ್ವಿ, ಈಗ ಸ್ವಲ್ಪ ತೆಗೆದಿಟ್ಟಿನಿ. ಮ್ಯಾಗಿನ ಕೆಲಸ ಆಗೈತಿ, ಬಾಂಡೆ ಒಂದು ಉಳಿದ್ಬಿಟ್ಟವು, ಹಂಗಾಗಿ ಆಮೇಲೆ ಮಾಡ್ಕೋತೀನಿ. ಈಗ ಮೇನ ಯಜಮಾನ್ರದ್ದು ಸೂಟಿ ಐತಿ ಸೋಮವಾರ, ಮತ್ತು ಜೊತೆಗೆ ಮಕ್ಳದ್ದು ಈಗ ಮಧ್ಯಾಹ್ನಕ್ಕೆ ಬಂದುಬಿಡ್ತಾರೆ ರೀ ಅವರು, ಮಂತ್ ಎಂಡ್ ಐತೆ ಅಂತೇಳಿ. ಅದಕ್ಕಂತೇಳಿ ಸ್ವಲ್ಪ ನಿವಾಂತ ಮಾಡ್ಕೊಳೋದು. ನಮ್ಮ ಹೆಣ್ಮಕ್ಳಿಗೆ ಇದೇ ಚಾನ್ಸ ಚಾನ್ಸ್ ನೋಡಿರಿ, ದಿನ ಇದೇ ಇರ್ತೈತಿ. ಈಗ ಯಜಮಾನ್ರು ಕೆಲ್ಸಕ್ಕೆ ಹೋಗೋದು, ಅವ್ರು ಡ್ಯೂಟಿಗೆ ಹೋಗೋದ್ರಾಗ ಎಲ್ಲ ಅವ್ರದ್ದು ಮಾಡಿಕೊಡ್ಬೇಕು, ಮಕ್ಳದ್ದು ಮಾಡಬೇಕು, ಇದೆಲ್ಲ ಇರುತ್ತೆ. ಯಾವಾಗ ಈ ಥರ ಸ್ವಲ್ಪ ಫ್ರೀಡ್ಸಮ್ ಫ್ರೀಡಮ್ ಟೈಮ್ ಸಿಗ್ತೈತಿ, ಆರಾಮ್ಸೆ ಮಾಡೋ ಕೆಲಸ ಮಾಡೋದ, ಬಟ್ ಸ್ವಲ್ಪ ಆರಾಮ್ಸೆ ಮಾಡೋದು ಅಂತೇಳಿ ಇದನ್ನು ಹಿಟ್ಟು ಕಲ್ಸ್ಕೊಂಡ್ಬಿಡ್ತೀನಿ ರೀ. ಇವತ್ತು ಪೂರಿ ಮಾಡ್ಬೇಕಂತ ಅಂದ್ಕೊಂಡಿನಿ, ಹಾಗಾಗಿ ಇದನ್ನು ಕಲ್ಸಕತ್ತೀನಿ. ಪೂರಿ ಮತ್ತು ಬೆಟ್ಟಗೇರಿ ಚಟ್ನಿ ಮಾಡೀನಿ ರೀ. ಇವರು ಸ್ಕೂಲಿಂದ ಬಂದರು, ಅಪ್ಪ ಮಕ್ಳಿಗೆ ಬಿಸಿ ಬಿಸಿ ಪೂರಿ ಮಾಡಿ ಕೊಟ್ಟೀನಿ, ಸಾಕಂತಂದ್ರೆ ಅವರು. ಹಾಗಾಗಿ ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ದೈತಿ, ಸೊ ಅದನ್ನು ಹಂಗೆ ಸ್ವಲ್ಪ ಇಡ್ತೀನಿ ರೀ, ಬೇಕಾದ್ರೆ ಸಾಯಂಕಾಲಕ್ಕಾರ ಮಾಡಕ್ಕೆ ಬರ್ತೈತೆ ಅಂತೇಳಿ. ನೋಡಿರಿ ಫ್ರೆಂಡ್ಸ್, ಮಳೆ ಅಂದ್ರೆ ಯಾವ ಪರಿ ಬರಾಕತ್ತದ. ಇಲ್ಲಿ ಕಿಟಕಿ ನೀರು ಬೀಳ್ತಾವ್ರಿ, ಹಂಗಾಗಿ ಸ್ವಲ್ಪ ಮುಚ್ಚಿಬಿಡಮ್ಮ. ಇಲ್ಲೇ ಎಣ್ಣೆ ಐತಿ, ಚಟ್ ಚಟ್ ಅನ್ನಂಗೆ ಅವಾಜ್ ಬರತ್ತದ. ನನಗೂ ಹಸಿವು ಆಗೈತಿ, ಬರ್ರಿ ಊಟ ಮಾಡೋಣ. ಇದಿನ ಸ್ವಲ್ಪ ಮೆತ್ತಗಾಗಬೇಕು, ಫ್ರಿಜ್ಜನ್ ತೆಗೆನ ಗಟ್ಟಿ ಭಾಳ ಆಗೈತಿ, ಹಂಗಾಗಿ. ಸೊ ಇವಾಗ ಬರ್ರಿ ಬೆಟ್ಟಗೇರಿ ಚಟ್ನಿ ಪೂರಿ ಊಟ ಮಾಡೋಣ ಅಂತ. ಭಾಳ ದಿನ ಆಗಿತ್ತು ನಾನು ಮಾಡಿರಲಿಲ್ಲ, ಊಟ ಮಾಡೋಣ ಬರ್ರಿ. ಚಲೋ ಆಗೈತೆ ಆ್ಯಪಿಲ್ಲ ಚಟ್ನಿ.
तू कुठं चटणी जेवलाय?
<laughs> ಮತ್ತೇನು ಹಂಗ ಹೊಡ್ತೀನಂತ ನಾವು ಒಣ ಒಣ
बाजू तो चलून
ಗೋಧಿ ಬಿಸ್ಕೊಂಬಂದಾರ ಯಜಮಾನ್ರು. ಅನ್ನ ತಗೋರಿನ ಸ್ವಲ್ಪ ತಗೋರಿ.
बस बस.
ಈ ಮೇಡಮ್ ಮನ್ ತಂದದ್ದು ಹೊಸ ಡ್ರೆಸ್ ಹಾಕೊಂಡು ನೋಡ್ರಿ ಹೆಂಗೆ ಕಾಣತ್ತೈತೆ ಹೇಳ್ರಿ ಡೈಲಿ ಯೂಸಿಗೆ. ಅವು ಟಿ ಶರ್ಟ್ ಎಷ್ಟು ಬರೀ ಅದಾವಲ್ರಿ, ಕಲರ್ ಹೋಗಲ್ಲ ಮತ್ತು ಇದಾಗಲ್ಲ, ಹತ್ತಿ ಆಗಲ್ಲ, ಸ್ಟ್ರೆಚಬಲ್ ಇದ್ದಂಗೆ ಅದಾವ, ಮಸ್ತ್ ಅದಾವಲ್ಲ. ಸಾಯಂಕಾಲ ಆಗೈತೆ ನೋಡ್ರಿ, ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಮಕ್ಕೊಂಬಿಟ್ವಿ. ಈಗ ಮಕ್ಳಿದ್ದು ಸ್ವಲ್ಪ ಹೋಮ್ವರ್ಕ್ ಕುಂದ್ರುಶೀನಿ, ಒಂದು ಸ್ವಲ್ಪ ಬಾಂಡೆ ಇದ್ದು ಬಾಂಡೆನೂ ಕೂಡ ತಿಕ್ಕೊಂಡಿನಿ ನಾನು. ನೀ ಅಲ್ಲಿ ಕುತ್ಕೊಂಡು ಏನು ಮಾಡಕತ್ತಿ? ಇವು ನಮ್ಮ ಪಿಲ್ಯ ಪಪ್ಪ ಅಂದ್ರೆ ಅಟ್ಟು ಬಿದ್ದು ಬಡ್ಕೋತ ನೋಡ್ರಿ ಫ್ರೆಂಡ್ಸ. ಈ ಮೇಡಮ್ ಈಗ ಫ್ರೆಶ್ ಆಗ್ಯಾಳ್ರಿ. ಇವತ್ತು ಹಚ್ಕೋಬೇಕಿಲ್ಲ? ಹಾಂ ಹುಡ್ಗಿ ಇವತ್ತಿ
बत्ती तिथं हाय लावून
ಈ ಸದ್ಯಕ್ಕೆ ಅಲ್ಲಿ ಕೂತ ನೋಡ್ರಿ ಅವಾಗ ಎಲ್ರಿ ಒಳಗೆ. ನಂದು ಸ್ವಲ್ಪ ಕೆಲಸ ಇತ್ತು, ಅದನ್ನ ಮಾಡ್ಕೊಳಕತ್ತೀನಿ ಸದ್ಯಕ್ಕೆ. ಏನಪ್ಪ ಅಂತಂದ್ರೆ ಬೆಣ್ಣೆ ಅಕ್ಕ ಕಟ್ಟು ಕಳ್ಸಿದ್ಲು ನೋಡ್ರಿ, ಒಂದು ಸ್ವಲ್ಪ ಚಂದಾಗ ತೊಳೆದೀನಿ, ಮಸ್ತಾಗಿ ಬೆಣ್ಣೆ ತೊಳೆದೀನಿ ನೋಡ್ರಿ.
ಸ್ವಲ್ಪ ತೆಗ್ದಿನ ಬೆಣ್ಣೆನ ಇನ್ನೊಂಚೂರು ತುಪ್ಪಕ್ಕೆ ಇಟ್ಟು ನೋಡ್ರಿ ಫ್ರೆಂಡ್ಸ. ಅದು ಕರೆಕ್ಟಾಗಿ ಕಾಯ್ಲಿ ತುಪ್ಪ, ಆಮೇಲೆ ತೆಗೆದ್ರಾಯ್ತು ಅಂತೇಳಿ. ಈಗ ಸ್ವಲ್ಪ ಸಣ್ಣ ಉರಿ ಇಟ್ಟಿನಿ ರೀ, ಅಂದ್ರೆ ಚೆಂದಾಗಿ ಕಾಯ್ತದಂತೇಳಿ. ಇದು ಸ್ವಲ್ಪ ರೊಟ್ಟೆಗಾರ ಚಪಾತಿಗಾರ ಬರ್ತಂತೇಳಿ ತೆಗ್ದೀನಿ ಬೆಣ್ಣಿನ. ಇಲ್ಲಿ ಕ ಬ್ರೆಡ್ ಗಿಡ್ ತರಿಸ್ಕೊಂಡು ಏನಾದರೂ ಮಾಡಕ್ಕೆ ಬರ್ತಂತ ಒಟ್ಟು ಏನಾರ ಮಾಡಲಕ್ಕ ಇಷ್ಟಂತ್ರ ಸೈಡಿಗೆ ತೆಗೆದು ಇಟ್ಕೊಂಡಿನಿ. ಬಾಂಡೆಗಳು ಇದ್ವಲ್ಲ ಅವೆಲ್ಲ ಬಾಂಡೆಗಳು ತಿಕ್ಕಿ ನೋಡ್ರಿ. ಅದು ಸ್ವಲ್ಪ ಗಟ್ಟಿ ಆದಂಗೆ ಆಗೈತಿ, ಅದನ್ನ ನೀರಾಗ ನೆನೆ ಇಟ್ಟೀನಿ. ಬೆಣ್ಣೆದು ಡಬ್ಬಿ ಅದ್ರೊಳಗೆ ಇಟ್ಟೀನಿ. ಇಷ್ಟು ಬಾಂಡೆಗಳದ ನೋಡ್ರಿ. ಅವನ್ನೆಲ್ಲ ಸ್ವಲ್ಪ ಆಮೇಲೆ ಇಡ್ತೀನಿ, ಎಲ್ಲ ಹೊಂದಿಕೆ ಮಾಡ್ಕೋತೀನಿ. ರಾತ್ರಿದ ಅಡುಗೆದೊಂದು ಚಿಂತೆ, ಮತ್ತು ಸಾಯಂಕಾಲ ಈಗ ದೇವ್ರ ಮುಂದೆ ಫ್ರೆಶ್ ಆಗ್ತೀನಿ ಮೊದಲ. ಫ್ರೆಶ್ ಆಗಿ ದೇವ್ರ ಮುಂದೆ ದೀಪ ಅದನ್ನೆಲ್ಲನೂ ಹಚ್ತೀನಿ. ಅಲ್ಲಿವರೆಗೂ ಇದು ಕಾಯ್ಲಿ ಹಿಂಗೆ ಮಾಡೇ ಬಿಟ್ರಿಪ್ಪ. ಚಾಲು ಮಲ್ಯಂಗುಡಿಗೆ ಹೋಗಿ ಬಂದೇನ್ರಿ. ಅದು ಸೋಮವಾರ ಇತ್ತಲ್ಲ, ಪ್ರತಿ ಸೋಮವಾರಕ್ಕೊಮ್ಮೆ ಇಲ್ಲಿ ಮಲ್ಯಂಗುಡಿಗೆ ಹೋಗಿ ನಾನು ತುಪ್ಪ ದೀಪ ಹಚ್ಚಿ ಬರ್ತೀನಿ. ಸೊ ಹಾಗಾಗಿ ಹೋಗಿ ಬಂದೆ ನೋಡ್ರಿ. ನಾನು ಪಿಲ್ಲು ಹೋಗಿದ್ವಿ. ಈಕಿ ಬಾ ಅಂದ್ರೆ ಒಲ್ಲಿ ಮಮ್ಮಿ ನಮ್ಮ ಮನ್ಯಾಗ ಇರ್ತೀನಿ ಅಂತಂದು. ಸೊ ಇದ್ರ ಬಗ್ಗೆ
ನಾ ಅಂಗಡಿ ಬೆಕ್ಕನ್ನು ಮುಟ್ಟಿದೆ.
ಹಾಂ
ನಾನು ಬೆಕ್ಕನ್ನು ಮುಟ್ಟಿನಿ.
ಹ್ಞೂ ಅಲ್ಲಿ ಮಲ್ಯಂಗುಡಿ ಬೆಕ್ಕಿರ್ತಾವ್ರಿ, ಹಂಗಾಗಿ ಅವನಿಗೆ ಬೆಕ್ಕಿನ ಸಂಬಂಧ ಬಂದವ. ಫ್ರೆಂಡ್ಸ, ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳು, ಬಡತನ ರೇಖೆದೊಳಗೆ ಹುಟ್ಟಿ ಬೆಳೆದಂಥ ಹೆಣ್ಮಕ್ಳು ಇಷ್ಟೊಂದು ಅಮೌಂಟನ್ನು ಕೈಯಾಗ ಹಿಡಿತೀವಪ್ಪ ಅಂತಂದ್ರೆ ಅದು ಭಾಳನ ಖುಷಿ ಕೊಡ್ತೈತೆ ನೋಡ್ರಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಕೊಡಾಕತ್ತದ ಇಷ್ಟು ಅಮೌಂಟನ್ನು ನನ್ನ ಕೈಯಾಗ ಹಿಡ್ದಿರೋದಕ್ಕೆ ನೋಡ್ರಿ. ಇದು ನಮಗೆ ಭಾಳ ಇಂಪಾರ್ಟೆಂಟ್ ಐತಿ ಈಗಿನ ಸಿಚುಯೇಷನ್ದೊಳಗೆ ಅಂತಲೇ ಹೇಳ್ಬೋದು ನೋಡ್ರಿ. ರೊಕ್ಕ ಯಾರಿಗೆ ಬೇಡ, ರೊಕ್ಕ ಎಲ್ಲರಿಗೂ ಬೇಕು. ಜೀವನ ಮಾಡಕ್ಕೆ ಎಲ್ಲರಿಗೂ ಇದು ದುಡ್ಡು ಬೇಕೇ ಬೇಕಾ. ದುಡ್ಡು ಇರ್ಲಿಕ್ಕೆ ನಡೆದೇ ಇಲ್ಲ. ಆ ದುಡ್ಡನ್ನು ಸಂಪಾದನೆ ಮಾಡೋದಕ್ಕೆ ಎಲ್ಲರಿಗೂ ಒಂದೊಂದು ಉದ್ಯೋಗ ಅನ್ನೋದು ಇದ್ದೇ ಇರ್ತೈತಿ. ಒಂದು ಮಾರ್ಗ ಅವ್ರವ್ರು ಕಲ್ತಂಥ ಎಜುಕೇಷನ್ ಮ್ಯಾಗ, ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಮ್ಯಾಗ, ಅವ್ರ ಮನಸ್ಸಿನ ಮ್ಯಾಗ ಆ ಒಂದು ಹಣವನ್ನು ಸಂಪಾದನೆ ಮಾಡೋದಕ್ಕೆ ಅವ್ರವ್ರು ಒಂದೊಂದು ಮಾರ್ಗನ ಹುಡ್ಕೊಂಡಿರ್ತಾರ. ನಾನು ಮನ್ಯಾಗ ಕೂತು ಏನು ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ರೀತಿಯಿಂದ ವಿಚಾರ ಮಾಡಿದಾಗ ಯೂಟ್ಯೂಬ್ ಮಾಡ್ಬೋದಲ್ಲ ಮನ್ಯಾಗ ಇದ್ಕೊಂಡು. ನಮ್ಮ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳು ಏನೋ ಮಾಡಿದ್ದ ಅಡುಗೆ ಶೇರ್ ಮಾಡಿಕೊಂಡು, ನಮ್ಮ ಜೀವನನ ಶೇರ್ ಮಾಡಿಕೊಂಡು, ನಮ್ಮದು ಕಷ್ಟ ಸುಖನ ಹಂಚ್ಕೊಂಡು, ಫಂಕ್ಷನ್ ವ್ಲಾಗ್ಗಳನ್ನ ಹಾಕ್ಕೊಂಡು ಮಾಡ್ಬೋದು ಅಂತೇಳಿ ಶುರು ಮಾಡಿದೆ. ನನಗೆ ಯಾವತ್ತಿಗೂ ಅದರಿಂದ ಕೆಟ್ಟದಂಕರ ಏನೂ ಆಗೇ ಇಲ್ಲ. ಆಗೋದೇನಿದ್ರು ಒಳ್ಳೇದನ್ನೇ ಆಗೈತೆ ಅಂತ ಹೇಳಕ್ಕೆ ಹೆಮ್ಮೆಯಿಂದ ಹೇಳ್ಕೊತೀನಿ. ಜೊತೆಗೆ ಈ ಅಮೌಂಟ ನೋಡ್ಬೇಕಿನ್ನು ನನಗೂ ಅಷ್ಟೊಂದು ವಿಚಾರ ಐಡಿಯಾ ಬರಲಾಗೈತಿ, ಏನು ಮಾಡಬೇಕು ಏನಿಲ್ಲ ಅಂತೇಳಿ. ಒಟ್ಟಿನಲ್ಲಿ ಇಷ್ಟು ಅಮೌಂಟ ನಮ್ಮ ಮನ್ಯಾಗ ನಮ್ಮ ನಾನು ಪಕ್ಕಾ ಗೃಹಿಣಿ, ಹೌಸ್ ವೈಫ್ ಅಂತ ಹೇಳ್ಬೋದು. ಈ ಹೌಸ್ ವೈಫ್ ಕೈಯೊಳಗೆ ಇಷ್ಟು ಮುಸ್ರೆ ತಿಕ್ಕೋ ಕೈ ಅಂತಂದ್ರೂ ತಪ್ಪಾಗಂಗಿಲ್ಲ. ಮುಸ್ರೆ ತಿಕ್ಕುವ ಕೈಗಳಲ್ಲಿ ಇಷ್ಟೊಂದು ಅಮೌಂಟ ಭಾಳ ಅಂದ್ರೆ ಭಾಳ ನೆಮ್ಮದಿ ಖುಷಿ ಕೊಡ್ತೈತಿ. ಬರಲಕ್ಷ್ಮಿ ಎಲ್ಲಾದರೂ ನಮಗೆ ಒಲಿಯೋಕಿದ್ಲಂದ್ರೆ ಎಲ್ಲಾದರೂ ನಮ್ಗೆ ಒಲಿತಾಳ ಅನ್ನೋದಕ್ಕೆ ಇದೇ ಸಾಕ್ಷಿ. ನಂದು ಎರಡನೇ ಬಿಸಿ ಬರಬೇಕಾಗಿತ್ತು. ಒಮ್ಮೆದೊಮ್ಮಲೆ ಅವರಿಗೆ ಎರಡನೇ ಬಿಸಿದವರಿಗೆ ಅಂದ್ರೆ ನಂದು ಎರಡನೇ ಬಿಸಿ ಇತ್ತು. ಫಸ್ಟ್ ಬಿಸಿ ಇದ್ದವರಿಗೆ ಅರಕ ಆರಾಮಿಲ್ಲ ಅಂತ ನಾನು ನೀನೇ ತೊಗೊಂಬಿಡವ ಅಂತಂದರು. ಹಾಗಾಗಿ ನಾನು ತೊಗೊಂಡೆ. ನನ್ನ ಇದು ಎರಡನೇ ತಿಂಗಳು ಮುಗಿದು ಮೂರನೇ ತಿಂಗಳು ರನ್ನಿಂಗ್ ಆಗಬೇಕಾಗಿತ್ತು ಬಿಸಿ. ಆದ್ರೆ ನಡ್ವಾಕ ಸ್ವಲ್ಪ ಎರಡು ತಿಂಗಳು ಗ್ಯಾಪ್ ಆಯಿತು. ಅವರು ಇವರು ಹೊಸಬ್ರು ಸೇರೋರು ಇದ್ರು, ಮತ್ತು ಬೇಕು ಬ್ಯಾಡೋ ಮಾಡೋದ ಬಿಡೋದ ಅನ್ಕೋತ ಮುಂದೆ ಹೋಗ್ಬಿಟ್ಟಿತ್ತು. ಹಾಗೇನೆ ನಂದು ಮೇ ಅಲ್ಲಮ್ಮ ನಿನ್ನ ಫಂಕ್ಷನ್ ಆಗಿದ್ದು May June
June June ಏ ಮೇ
ಮೇ ಇಪ್ಪತ್ತೆರಡಕ್ಕೆ ಈಕಿನ ಫಂಕ್ಷನ್ ಐತೆ ನೋಡ್ರಿ. ಫೆಬ್ರವರಿಗೆ ಮೋಸ್ಟ್ಲಿ ಮುಗೀತು. ಮಾರ್ಚ್ ಏಪ್ರಿಲ್ ಮೇ ಇಲ್ಲ ಮಾರ್ಚ್ನೇ ಮುಗ್ದೈತಿ ಫಸ್ಟ್ನೇ ಬಿಸಿ.
ಮಮ್ಮಿ ಮಮ್ಮಿ ಮೇ ಮಂದಾಗ
ಎರಡನೇ ಬಿಸಿ ಅಷ್ಟೊತ್ತಿಗೆ ನಾನು ನನಗೆ ಬೇಕಾಗೈತಿ ಫಂಕ್ಷನ್ ಐತೆ ಮಗಳದಂತ ಕೇಳಿದ್ದೆ. ನಿನಗೂ ಬೇಕಾಗಿತ್ತು ಅವಾಗ ಕೇಳಿದ್ದು ತೊಗೊಂಬಿಡ ಅಂತಂದ್ರು. ನಲ್ವತ್ತು ಸಾವಿರ ಅಮೌಂಟ್ ಐತೆ ನೋಡ್ರಿ ಫ್ರೆಂಡ್ಸ. ನನಗೆ ಫಸ್ಟ್ನೇ ಬಿಸಿ ಬಂದೈತಿ. ಲಕ್ಷ್ಮಿ ಯಾವಾಗಾದ್ರೂ ಬರೋಕೆ ಬರತ್ತಾಳ. ಇದನ್ನ ನಾನು ಏನು ಮಾಡ್ತೀನ ಇನ್ನೂ ಅಷ್ಟು ವಿಚಾರ ಬಂದಿಲ್ಲ ನನಗೆ. ನಲ್ವತ್ತು ಸಾವಿರ ಅಮೌಂಟು ಇದನ್ನು ಎರಡು ವರ್ಷನ ಈಗ ತಿಂಗಳ ಎರಡೆರಡು ಸಾವಿರ ಥರ ಕಟ್ಕೊತ ಹೋಗ್ಬೇಕು ನೋಡ್ರಿ. ಏನಾದರೂ ಫಂಕ್ಷನ್ ಇತ್ತಪ್ಪ, ನಮ್ಗೆ ಏನೋ ಅಡಚಣೆ ಇತ್ತು, ಏನಾದರೂ ಮಾಡ್ಬೇಕಂತಂದ್ರೆ ಇವು ಒಮ್ಮೆ ಬರ್ತಾವು. ಇದಕ್ಕೆ ಇಂಟ್ರ ಹೊರಗಡೆ ಅದೇ ನಲ್ವತ್ತು ಸಾವಿರ ರೂಪಾಯಿ ತೊಗೊಳಕ್ಕೆ ಹೋಗ್ರಿ, ಇಂಟ್ರೆಸ್ಟ್ ಕೊಟ್ಟು ತೊಗೋಬೇಕಾಗ್ತೈತಿ.
मी बसू का नको?
ಇದು ಒಬ್ರಿಗೊಬ್ರು ಹೆಣ್ಮಕ್ಳು ರೀತಿಯಿಂದ ಸಹಾಯ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ನೀವು ನಿಮ್ಮ ಊರನ್ ತವಲೆ ಆಗಿರ್ಬೋದು, ಫ್ರೆಂಡ್ಶಿಪ್ನಾಗ ಆಗಿರ್ಬೋದು, ನೀವು ಜಾಬ್ ಮಾಡಕತ್ತಾಗ ಒಬ್ರಿಗೊಬ್ರು ನಿಮ್ಮ ಕಡೆಯಿಂದ ಮಾಡೋಕ್ಕಾಕಿತ್ತಂದ್ರೆ ನಾಲ್ಕು ಸಾವಿರ, ಎರಡು ಸಾವಿರ, ಒಂದು ಸಾವಿರ, ಐದ ನೂರು ಆಗಲಕ್ಕ ಒಂದು ಹತ್ತು ಮಂದಿನೋ ಹದಿನೈದು ಮಂದಿನೋ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಜನ ಕೂಡಿ ಮಾಡ್ರಿ. ನಿಮಗೂ ಒಂದು ಚೇಂಜಸ್ ಸಿಗ್ತೈತಿ. ಒಬ್ರಿಗೊಬ್ರು ಒಂದಿನ ನಿಮಗೋಸ್ಕರ ಅಂತ ಟೈಮ್ನು ಕೊಟ್ಕೋಬಹುದು. ಬಿಸಿ ಮಾಡೋದು ತಪ್ಪೇನಲ್ಲ, ಅದು ಒಳ್ಳೇದೇನೆ. ಆದ್ರೆ ಜನ ಹೆಂಗಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ. ಸೊ ಒಳ್ಳೆ ಜನರು ಇದ್ರು ಮಾಡಿದ್ರು ಅಂತಂದ್ರೆ ಆರಾಮವಾಗಿ ನೀವು ಕೂಡ ಮಾಡ್ಬೋದು. ಹೆಣ್ಮಕ್ಳು ಏನಾದರೂ ನಾವು ಕಾಟ ಕಸರಿ ಮಾಡೋ ಒಂದು ಸ್ವಲ್ಪ ಆದ್ರೂ ಸ್ವಲ್ಪ ಆದ್ರೂ ರೊಕ್ಕನ ಸೈಡಿಗೆ ಎತ್ತಿ ಇಟ್ಟೇ ಇಟ್ಟಿರ್ತೀವಿ. ಸೊ ಅದು ನಮ್ಗೊಂದು ಟೈಮಿಗೆ ಭಾಳ ಹೆಲ್ಪ್ ಮಾಡ್ತೈತೆ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಈಗ ಇದನ್ನ ಎದಕ್ಕಾದರೂ ನೋಡಿಲ್ಲ, ಇನ್ನು ನನಗೆ ವಿಚಾರ ಅಷ್ಟು ಬಂದಿಲ್ಲ. ಸೊ ಎಲ್ಲರಿಗೂ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಲಾಸ್ಟ್ ಬಿಸಿನೂ ಕೂಡ ಯೂಟ್ಯೂಬ್ ಅಮೌಂಟಿಂದನೇ ತುಂಬಿದ್ದೆ. ಅದು ಮೂವತ್ತೆರಡು ಸಾವಿರದಿತ್ತು. ಅದು ನನಗೊಂದು ಒಳ್ಳೆ ಒಂದು ಜವಾಬ್ದಾರಿ ಕೆಲಸಕ್ಕೇ ಯೂಸ್ ಆಯ್ತು ಅಂತ ನಾನೇ ಹೇಳ್ಬೋದು. ಸೊ ಇದನ್ನು ಇನ್ನ ವಿಚಾರ ಮಾಡ್ತೀನಿ ಫ್ರೆಂಡ್ಸ. ಇನ್ನೊಂದೇನಪ್ಪ ಅಂತಂದ್ರೆ, ನಾವು ಆಗಂಗಿಲ್ಲ ಅಂತ ಯಾವುದಕ್ಕಾದ್ರೂ ಬೇಸರ ಮಾಡ್ಕೊಂಡು ಕೂತೀವಿ ಅಂದ್ರೆ ಅದು ಆಗ ಕೆಲಸನೂ ಆಗಂಗಿಲ್ಲ. ನೋಡೋಣ, ಮಾಡಿದ್ರೆ ಆಯಿತು, ಮುಂದೆ ನುಗ್ಗಿದ್ರೆ ಆಯ್ತು ಅಂತ ಅನ್ಕೊಂಡು ಮಾಡಿದ್ರ ನಾವು ಪ್ರಯತ್ನಕ್ಕೆ ಅದು ಭಾಳ ಅಲ್ಲಿಕಂದ್ರ ಸ್ವಲ್ಪ ಸ್ವಲ್ಪ ಫಲ ಸಿಕ್ಕೇ ಸಿಗ್ತೈತಿ.
ನಾ ಮನ್ಯಾಗ ಕುತ್ಕೊಂಡು ಯೂಟ್ಯೂಬ್ ಮಾಡ್ತಿದ್ದೆ, ರೊಕ್ಕ ಬರ್ತಿದ್ದು. ಲಕ್ಷ್ಮಿ ರತ್ತಿರಿ ಅಲ್ಲಿ ಬಾಡಿಗೆ ಮನೆಗಿದ್ದೆಲ್ಲ, ಅವರಿಗೆ ಜಾಸ್ತಿ thanks ಹೇಳಕ್ ಇಷ್ಟಪಡ್ತೀನಿ. ಅವರ ನನಗೆಲ್ಲ ನೋಡಿ, ನೀ ಎಲ್ಲಾನು ಮನಿಗೆ ಮನಿಗೆ ಅಂತ ಹಾಕಕ್ ಹೋಗ್ಬೇಡ, ನಿನಗೂ ಅಂತ ಸ್ವಲ್ಪ ಉಳಿತಾಯ ಮಾಡ್ಕೋ, ಎಲ್ಲಾದ್ರೂ ಸ್ವಲ್ಪ ಅಮೌಂಟ ಬಚ್ಚಿ ಇಡೋದನ್ನ ಕಲ್ಕೋ ಅಂತ ಕೇಸಿ. ಈ ಬಚ್ಚಿ ಅಂತಂದ್ರ ಹಂಗಲ್ಲ, ಅಂದ್ರೆ ನಮ್ಮದೇ ಆದಂತ ಒಂದು ಹೆಣ್ಮಕ್ಳ ರೀತಿಯಾಗಿ ಹೇಳ್ತಾರಲ್ಲ, ಆ ಥರ ಎಲ್ಲ ಹೇಳಿದ್ರು ಮಾಡಿದ್ರು. ಮತ್ತೆ ಯಜಮಾನ್ರು ಕೇಳೋದು ಏನು ಮಾಡಂಗಿಲ್ಲ, ಅವರು ಸಜೆಷನ್ ತಗೊಂಡೇ ನಾ ಎಲ್ಲ ಮಾಡುವಂಥದ್ದು. ಕಮೆಂಟ್ಸು ಕೂಡ ನಾನು ರಿಪ್ಲೈ ಕೊಡಾಗೂ ಇವ್ರು ಹಿಂಗೆ ಹಿಂಗೆ ಮಾಡ್ಯಾರ, ಹಿಂಗೆ ಹಿಂಗಿಲ್ಲ ಅಂತ ಒಮ್ಮೊಮ್ಮೆ ಹೇಳನೇ ಕಮೆಂಟು ರಿಪ್ಲೈ ಕೊಡ್ತಾನೆ ಇರ್ತೀನಿ ನಾನು. ಸೊ ಹಾಗಾಗಿ ಲಕ್ಷ್ಮಿ ಅತ್ತಿ ಮಾಡಂದ್ರು, ಮಾಡಿದೆ, ಅದು ಕೂಡ ಸಕ್ಸಸ್ ಆಯಿತು. ಒಳ್ಳೆ ಇದಕ್ಕೇ ಅಮೌಂಟನ್ನು ಯೂಸ್ ಆಯಿತು. ಈಗ ಇದು ಫಸ್ಟ್ ಬಂದೈತಿ, ಇನ್ನೂ ಎರಡು ವರ್ಷ ನಾನು ತುಂಬಬೇಕು, ತುಂಬ್ತೀನಿ. ಇದಕ್ಕೆಲ್ಲ ನೀವು ನನಗೆ ಶಕ್ತಿ ಕೊಡಬೇಕು, ವಿಡಿಯೋ ನೋಡೋದ್ರ ಮುಖಾಂತರ ನನಗೆ ಸಪೋರ್ಟ್ ಮಾಡಬೇಕು, ನಮ್ಮಂಥ ಬಡವ್ರ ಮಕ್ಕಳನ್ನ ಬೆಳೆಸ್ಬೇಕು. ನಮ್ಮಲ್ಲಿರುವಂಥದ್ದು ಏನೋ ಒಂದು ಸಣ್ಣ ಪುಟ್ಟದ್ದು ಕಲೆಯನ್ನ ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೊಳಕತ್ತೀವಿ. ಕಲೆ ಅನ್ನೋದಕ್ಕಿಂತ ನಮ್ಮ ಜೀವನನ ನಿಮ್ಮ ಜೊತೆಗೆ ಯಾವ ಥರ ವ್ಯಕ್ತಪಡಿಸ್ಬೇಕಂತೇಳಿ ಅದನ್ನ ತಲೆ ಓಡಿಸಿ ಯಾವ ಟೈಮ್ನಾಗ ಯಾವ ಥರ ವಿಡಿಯೋ ತಗೋಬೇಕು, ನಿಮ್ಮನ್ನ ಖುಷಿ ಹಂಗೆ ಪಡಿಸ್ಬೇಕು, ಹೌದು ಅಲ್ಲ ಎಲ್ಲಾನು ನಿಭಾಯಿಸ್ಕೊಂಡು ಮಾಡ್ತಿರ್ತೀವಲ್ಲ. ಹಾಗಾಗಿ ನಮ್ಗೆ ಸಪೋರ್ಟ್ ಮಾಡ್ರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮಂಥ ಹೆಣ್ಮಕ್ಳ ಮ್ಯಾಗ ಸದಾ ಇರ್ಲಿ. ನಂಬಿದವ್ರನ್ನ ದೇವ್ರು ಕೈ ಬಿಡಲ್ಲ, ನಮ್ಮ ಪಾಲಿಗೆ ವಿವರ್ಸೆ ದೇವ್ರುಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಬಹಳ ಖುಷಿ ಅಂತ ಅನ್ಸಕತ್ತೈತಿ. ಏನ್ ಹೇಳ್ಬೇಕು ಬಿಡ್ಬೇಕು, ವಿಡಿಯೋ ಕ್ಯಾಮ್ರಾ ಆನ್ ಮಾಡ್ಬಿಟ್ನಂದ್ರೆ ಎಷ್ಟು ಲೆಂತಿ ಆಗುತ್ತಾ ನನಗೆ ಅದು ಗೊತ್ತಾಗಂಗಿಲ್ಲ. ನೋಡೋರಿಗೆ ಒಂದೇ ಕಡೆ ನೋಡಿ ಬೇಜಾರು ಆಗ್ತಿರ್ಬೋದು ಅಂತ ಅನ್ಕೊಂಡು, ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ಬರುವಂಥ ಯೂಟ್ಯೂಬ್ ಪೇಮೆಂಟಿಂದ ನಾನು ತಿಂಗಳಿಗೆ ಈಗ ಎರಡೆರಡು ಸಾವಿರ ಕಟ್ಕೊಂತ ಹೋಗ್ತೀನಿ. ನನಗೆ ಯೂಟ್ಯೂಬ್ ದೊಳಗೆ ಎಲ್ಲನೂ ನಾನೇ ನೋಡ್ಕೊಳೋದು. ಅದು ಯೂಟ್ಯೂಬಿಗೆ ಮೊಬೈಲ್ಗೆ ಸದ್ಯಕ್ಕೆ ಪರಿಸ್ಥಿತಿ ಒಳಗೆ ಮೊಬೈಲಿಗೆ ಇನ್ವೆಸ್ಟ್ ಮಾಡೀನಿ ಮೂವತ್ತಾರು ಸಾವಿರ. ಒಂದು ಸ್ವಲ್ಪ ಅಮೌಂಟ್ ಒಬ್ರಿಗೆ ಕೊಡೋದಿತ್ತು, ಇಸ್ಕೊಂಡಿದ್ದೆ ಕಮ್ಮಿ ಬಿದ್ದಾವ ಅಂತೇಳಿ ಹೇಳಿನಿ, ಯಾರ ಕಡೆಯಿಂದ ಇಸ್ಕೊಂಡಿನಿ ಅಂತೇಳಿ ಅವ್ರಿಗೂ ರಿಟರ್ನ್ ಕೊಟ್ಟೆ. ಮತ್ತು ಒಳ್ಳೆದಕ್ಕೆ ಬ್ಯಾಲೆನ್ಸ್ ಹಾಕೊಳೋದಿರ್ಬೋದು, ಎಕ್ಸ್ಟ್ರಾ ಡಾಟಾ ಹಾಕೊಳೋದಿರ್ಬೋದು, ಏನೋ ಖರ್ಚುಗಳು ಇರ್ತಾವ, ಅದನ್ನೆಲ್ಲ ನೋಡ್ಕೊಳೋದು. ಈಗ ಸದ್ಯಕ್ಕೆ ಚಾರ್ಜರ್ ತಗೋಬೇಕು. ಬಿಡು ಅಪ್ಪಾಜಿ, ಮುದ್ದೆ ಮಾಡ್ತೇನ? ಅವ ಇಲ್ಲಿ ಇಲ್ಲಿ ಬರ್ತಾನ್ರಿ ನಂಗೆ ಒಂಥರ ಇಲ್ಲಿ ಕೈ ಇಟ್ರ ತಲೆ ಇಟ್ರ ಒಟ್ಟು ಇಲ್ಲಿ ಭಾರ ಹಾಕಿರ ನನಗೆ ಇದಾದಂಗೆ ಆಗ್ಬಿಡ್ತೈತಿ. ಎಲ್ಲಾನು ನಾನೇ ನೋಡ್ಕೊಳೋದು. ಈಗ ಯೂಟ್ಯೂಬ್ ಮಾಡೋದ್ರಿಂದ ಹಿಡ್ಕೊಂಡು ಎಲ್ಲ ರೀತಿಯಿಂದನೂ ನಾನೇ ಹ್ಯಾಂಡಲ್ ಮಾಡಕತ್ತೀನಿ. ಅದು ಫೈನಾನ್ಸಲ್ಲಿ ಇರ್ಬೋದು, ಮೆಂಟಲಿ ಇರ್ಬೋದು, ಎಲ್ಲ ಥರದಿಂದ ನಾನೇ ನೋಡ್ಕೋತೀನಿ. ಹಾಗಾಗಿ ಇದು ಅಮೌಂಟನ್ನು ಕೂಡ ಈ ಸರಿಗೆ ನನಗೋಸ್ಕರನ ಅಂತ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಇನ್ನೂ ಗೊತ್ತಿಲ್ಲ, ಸಂಸಾರದಾಗ ಏನು ಕಂಬಿದ್ರು ಪಟಕನ ತಗೋರೆ ಅಂತೇಳಿ ಕೊಟ್ಟು ಬಿಡೋದು ನಂದು ಸ ಸ್ವಭಾವ ಆಗ್ಬಿಟ್ಟೈತಿ. ಏನೋ ಒಂದು ಪ ಬಂತು ಕೆಲಸ ಅಂದ್ರೆ ಒಂದು ಕಿವಿಯಂದು ಹುಚ್ಚು ಕೊಟ್ಬಿಡ್ತೀನಿ, ಕೊಳ್ಳಂದು ಹುಚ್ಚು ಕೊಟ್ಬಿಡ್ತೀನಿ, ನನ್ನ ಬಲ್ಯಕ್ಕಿದ್ದು ಸ್ವಲ್ಪ ಜಮಾ ಮಾಡಿದ ರೊಕ್ಕನೂ ಕೊಟ್ಬಿಡ್ತೀನಿ ಯಜಮಾನ್ರಿಗೆ. ಹೆಣ್ಮಕ್ಳು ನಾವು ಏನು ಮಾಡಿದ್ರು ಸಂಸ್ಕಾರ ಸಂಸಾರ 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 ಅಂತೇಳಿ ಅತ್ತಿ ಆದ್ರೂ ಅಮೃತ ವಿಷಯ ಅಂತ. ಹಂಗಾಗಿ ಅತ್ತಿನೂ ಕೂಡ ಯಾವ್ದಾರ ಆಗಲಕ್ಕ ಮಾಡಿ ಆಮೇಲೆ ಅದನ್ನ ಪಶ್ಚಾತ್ತಾಪ ಪಡೋದಕ್ಕಿಂತ ಒಮ್ಮೆ ಎರಡು ಸರಿ ನೋಡಿಕೊಂಡು ನಾವು ಸ್ವಲ್ಪ ಹೆಣ್ಮಕ್ಳು ಬುದ್ಧಿವಂತಿಕೆಯಿಂದ ಜೀವನ ಮಾಡ್ಕೊಂಡು ಹೋಗೋದು ಬೆಟರ್ ಅಂತ ಹೇಳೋದಕ್ಕನೇ ಸ್ವಲ್ಪ ಇಷ್ಟಪಡ್ತೀನಿ ನೋಡ್ರಿ. ಅದನ್ನ ಯಾವ ಥರ ವ್ಯಕ್ತಪಡಿಸಿ ನಿಮ್ಗೆ ಹೇಳ್ಬೇಕು ಅಷ್ಟು ತಿಳಿಯಲಾಗೈತಿ. ಒಟ್ಟಿನಲ್ಲಿ ಸ್ವಲ್ಪ ರೂಪಾಯಿದಾಗ ಒಂದು ನೂರು ರೂಪಾಯಿದಾಗ ಒಂದು ರೂಪಾಯಿನಾದ್ರೂ ಸ್ವಲ್ಪ ನಾವು ಎತ್ತಿ ಇಟ್ಕೋಬೇಕು. ಅದು ಮಾಡೋದ ಸಂಸಾರ ಗಂಡ ಮಕ್ಕಳಿಗೋಸ್ಕರನೇ. ಆದ್ರೂ ಒಂದು ಸಂಪಾದನೆ ಮತ್ತು ಒಂದು ಹಣ ಹೂಡಿಕೆ ಅಂತೇಳಿ ಇದ್ದೇ ಇರ್ತೈತಲ್ಲ. ಭಾಳ ಹೆಣ್ಮಕ್ಳು ಭಾಳ ತಪ್ಪು ಮಾಡೋದೇನಪ್ಪ ಅಂದ್ರೆ ಎಲ್ಲವನ್ನು ಕೂಡ ಕಳ್ಕೊಂಡು ಆಮೇಲೆ ಅದ್ರ ಬಗ್ಗೆ ಪಶ್ಚಾತ್ತಾಪ ಪಡೋದು ಭಾಳ ಹೆಣ್ಮಕ್ಳು. ಸೊ ನಂದು ಅದು ಅನುಭವ ಆಗೈತಿ. ಹಾಗಾಗಿ ಇನ್ನು ಮುಂದಾದ್ರೂ ಒಂಚೂರಾದರೂ ಸ್ವಲ್ಪ ಮಟ್ಟಿಗಾದ್ರೂ ಕೂಡ ಎಚ್ಚೆತ್ಕೊಂಡ್ರೆ ಆಯಿತು ಅಂತ ಅನ್ಕೊಂಡು ನೋಡ್ರಿ. ಇಷ್ಟು ಅಮೌಂಟ ಪೆಂಡಿ ಪೆಂಡಿ ಅಂತ ನೋಡ್ರಿ, ಆ ಥರ ಅಮೌಂಟ್ ಐತಿ. Thank you for your supporting ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ಮ್ಯಾಗ ಜವಾಬ್ದಾರಿ ಬಂತು ನೋಡ್ರಿ. ಈಗ ಎರಡು ತಿಂಗಳು ಆರಾಮಿದ್ದೈತಿ, ಕಟ್ಟೋದು ಎಲ್ಲಿ ಇದ್ದಿಲ್ಲ. ಮತ್ತು ಎಕಡಾದ್ರೂ ಸ್ವಲ್ಪ ಮಗಳಿಗೋಸ್ಕರನಾದರೂ ತಿಂಗಳಿಗೆ ಎಲ್ಲಾದರೂ ಅಮೌಂಟ್ ಇನ್ವೆಸ್ಟ್ ಮಾಡ್ಬೇಕು ಇನ್ಮ್ಯಾಗ ಅಂತ ಅನ್ಕೊಂಡಿನಿ. ಅದೆಲ್ಲ ಧೈರ್ಯ ನನಗೆ ಯೂಟ್ಯೂಬನ್ನೇ ಹೇಳ್ತೀನಿ. ಯೂಟ್ಯೂಬ್ದಾಗ ಪೇಮೆಂಟ್ ಮಾಡಬೇಕು, ಒಳ್ಳೊಳ್ಳೆ ವಿಡಿಯೋ ಆಗಬೇಕು, ಡಾಲರ್ ಕಂಪ್ಲೀಟ್ ಮಾಡ್ಕೋಬೇಕು, ಮತ್ತು ಪೇಮೆಂಟ್ ತಿಂಗಳ ತೊಗೋಬೇಕು, ಆ ಕಡೆ ಈ ಕಡೆ ಕಟ್ಟಬೇಕು, ನಮ್ಮ ಸಾಲ ಅದಾವು, ಮನೆಗೇನು ಏನಾದರೂ ತೊಗೋಬೇಕಂತ ಅನಿಸ್ತೈತಿ. ಈಗ ಸೋಫಾ ಬೇಕು, ಟಿ ವಿನೂ ಬೇಕು. ಟಿ ವಿ ಇತ್ತು ನಮ್ಮ ಮನೆ ಬರ್ದಾಗ, ಅದು ಇರಲಿಲ್ಲ, ಅದು ಹೋಯ್ತು. ಆಮೇಲೆ ನನಗೂ ಸ್ವಲ್ಪ ಆಸೆ ಆಕಾಂಕ್ಷೆಗಳು ಇರ್ತಾವ, ಅದನ್ನು ಮಾಡ್ಕೋಬೇಕಂತ ಎಲ್ಲ ಎಲ್ಲರಿಗೆ ನನಗಿದ್ದಂಗನ ನನಗೈತಿ. ಎಷ್ಟೇ ನನಗೇನು ಬೇರೆ ಏನು ಹೊಸ್ದಾಗಂತೇನಿಲ್ಲ. ನಮ್ಮ ಜೀವನ ಬದುಕಬೇಕು, ನಮ್ಮ ಇಷ್ಟಪಟ್ಟಂಗೆ ನಾವು ನಡಿಬೇಕು, ಅದಕ್ಕೆಲ್ಲ ರೊಕ್ಕ ಬೇಕು, ಅದನ್ನು ಒಳ್ಳೆ ರೀತಿಯಾಗಿ ಸಂಪಾದನೆ ಮಾಡಬೇಕು. ಇಷ್ಟೇ ನನಗೆ ಗೊತ್ತಿರುವಂಥದ್ದು ಸದ್ಯಕ್ಕೆ ಹಾಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನೋಡಿ ಈ ವಿಡಿಯೋನ ಸಪೋರ್ಟ್ ಮಾಡಿರಿ ಎಲ್ಲರಿಗೂ thank you so much. ಇಲ್ಲಿ ವಿಡಿಯೋಗಳಿಗೆ ಸಪೋರ್ಟ್ ಕೊಡ್ರಿ, ಇದೊಂದೇ ಸದ್ಯಕ್ಕೆ ನಿಮ್ಗೆ humble request. Please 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 ವಿಡಿಯೋಗೊಂದು like ಕೊಡ್ರಿ. ಯಾರೆಲ್ಲ ಈ ವಿಡಿಯೋ ನೋಡಕತ್ತಾರೋ ನೈಂಟಿ ನೈನ್ ಪರ್ಸೆಂಟ್ ಹೆಣ್ಮಕ್ಳೇನೆ ಅಂತ ಅನ್ಕೋತೀನಿ. ನನ್ನ ಈ ಥರದ ಒಂದು ಬುದ್ಧಿವಂತಿಕೆಯ ಸಂಸಾರದ ವಿಷಯವಾಗಿ ನಿಮಗೇನು ಅನ್ಸುತ್ತಾ, ನನ್ನ ಬಗ್ಗೆ ನಿಮಗೇನು ಅನ್ಸುತ್ತಾ ಎಲ್ಲನೂ ಕೂಡ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಒಳಗೆ ಬರ್ದು ಹಾಕೋದನ್ನ ಮರಿಬೇಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗೊಂದಿಗೆ. ನಮಸ್ಕಾರ, ಬಾಯ್.